Karnataka ಸರ್ಕಾರ ದ್ವೇಷದ ಭಾಷಣ ಮತ್ತು ದ್ವೇಷದ ಅಪರಾಧಗಳನ್ನು ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಮಸೂದೆ 2025, the Karnataka Hate Speech and Hate Crimes Prevention and Control Bill 2025 ಎಂಬ ಹೊಸ ಕಾನೂನನ್ನು ಪರಿಚಯಿಸಲು ಮುಂದಾಗಿದೆ. ಈ ಮಸೂದೆ ಪ್ರಸ್ತುತ ಕರಡು ಹಂತದಲ್ಲಿದ್ದು ಸಚಿವ ಸಂಪುಟದಿಂದ ಅನುಮೋದನೆ ಪಡೆದು ಮುಂಬರುವ ಅಧಿವೇಶನದಲ್ಲಿ ಮಂಡಿಸುವ ಸಾಧ್ಯತೆ ಇದೆ. ಇದರ ವ್ಯಾಪ್ತಿ ಎಲ್ಲಿವರೆಗೆ ಬರುತ್ತೆ ಅಂತ ಹೇಳಿದ್ರೆ, ಇದು ಆನ್ಲೈನ್ ಮತ್ತು ಆಫ್ಲೈನ್ ಮಾತಾಗಿರ್ಬೋದು, ಬರಹಗಾರರಾಗಿರ್ಬೋದು, ದೃಶ್ಯ, ಡಿಜಿಟಲ್ ಸಂವಹನ ಎರಡನ್ನೂ ಒಳಗೊಂಡಿರುತ್ತೆ. ದ್ವೇಷ ಭಾಷಣ ಮುಖ್ಯವಾಗಿ ಯಾವ ರೀತಿ ದ್ವೇಷ ಭಾಷಣ ಅಂತ ಹೇಳಿದ್ರೆ, ಧರ್ಮ, ಜನಾಂಗ, ಜಾತಿ, ಸಮುದಾಯ, ಲಿಂಗ, ಲೈಂಗಿಕ ದೃಷ್ಟಿಕೋನ, ಜನ್ಮಸ್ಥಳ, ಭಾಷೆ, ಅಂಗವೈಕಲ್ಯ ಅಥವಾ ಬುಡಕಟ್ಟು ಜನಾಂಗದ ಆಧಾರದ ಮೇಲೆ ದ್ವೇಷವನ್ನ ಪ್ರಚೋದಿಸುವಂತಹ ಅಥವಾ ಅವರಿಗೆ ಹಾನಿಯನ್ನುಂಟು ಮಾಡುವಂತಹ ಉದ್ದೇಶ ಹೊಂದಿರುವಂತಹ ಯಾವುದೇ ಸಂವಹನವನ್ನ ದ್ವೇಷ ಭಾಷಣ ಅಂತ ಪರಿಗಣಿಸಲಾಗುತ್ತೆ.
ಇವತ್ತು ದ್ವೇಷ ಭಾಷಣ ಮತ್ತು ಆ ರೀತಿ ನಡ್ಕೊಳ್ತಕ್ಕಂಥದ್ರಲ್ಲಿ ಇವತ್ತು ಬಿಲ್ಲು ಕ್ಯಾಬಿನೆಟ್ಟಿಗೆ ಬಂದಿದೆ. ಅದನ್ನು ಚರ್ಚೆ ಮಾಡಿ ಏನು ತೀರ್ಮಾನ ತಗೊಳ್ತಾರೆ ಅದು ಕ್ಯಾಬಿನೆಟಲ್ಲಿ. ಅದು ತೀರ್ಮಾನ ತಗೊಂಡು ಪಾಸಿಟಿವ್ ಆಗಿ ತೀರ್ಮಾನ ತಗೊಂಡಿದ್ರೆ ಆ ಬಿಲ್ಲನ್ನು ಮಂಡನೆ ಮಾಡ್ಬೋದು. ಆ ಸಾಧ್ಯತೆಗಳಿದ್ದಾವೆ. ಅಲ್ಲಲ್ಲ, ಈಗಿರೋ ಕಾನೂನು ಇನ್ನೂ ಭದ್ರ ಮಾಡಬೇಕು ಅಂತ ಮಾಡ್ತಾ ಇರ್ತಾರೆ. ಕೆಲವು ಪ್ರೊವಿಷನ್ಸು ಅದಕ್ಕೆ ಆ್ಯಡ್ ಮಾಡಿದ್ದಾರೆ ಅಷ್ಟೇ.
Karnataka ಸರ್ಕಾರ ಪ್ರಸ್ತಾಪಿಸಿರುವ ದ್ವೇಷದ ಭಾಷಣ ಈ ಒಂದು ಮಸೂದೆಗೆ ಬಹಳಷ್ಟು ಪರ ವಿರೋಧ ಅಭಿಪ್ರಾಯಗಳು ಸಹಜವಾಗಿ ಕೇಳಿ ಬರ್ತಾ ಇದೆ. ಏನು ಅಂತ ಅದರ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ, ಅದರ ಸಾಧಕಗಳನ್ನ ನಾವು ಫಸ್ಟಿಗೆ ಪರಿಗಣಿಸೋಣ. ದ್ವೇಷದ ಅಪರಾಧಗಳಿಗೆ ಕಡಿವಾಣ, ಅಫ್ಕೋರ್ಸ್ ಸಾಮಾಜಿಕ ಸೌಹಾರ್ದತೆ ಇದರಿಂದ ಹೆಚ್ಚಾಗತ್ತೆ ಮತ್ತು ಅದಕ್ಕೆ ರಕ್ಷಣೆ ಸಿಕ್ಕಂತಾಗತ್ತೆ. ಇನ್ನು ದ್ವೇಷದ ಮಾತುಗಳು ಸಮಾಜದಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನ ಕದಡುತ್ತೆ. ಇಂತಹ ಭಾಷಣಗಳನ್ನ ಆರಂಭದಲ್ಲೇ ಹತ್ತಿಕ್ಕೋದ್ರಿಂದ ಸಮಾಜದಲ್ಲಿ ಸ್ಥಿರತೆ ಕಾಪಾಡಿಕೊಳ್ಳಲು ಸಹಾಯವಾಗುತ್ತೆ. ಇನ್ನು ಡಿಜಿಟಲ್ ಜಗತ್ತಿಗೆ ಹೆಚ್ಚಿನ ಒಂದು ಹೊಣೆಗಾರಿಕೆ ಇದೆ. ಸಾಮಾಜಿಕ ಮಾಧ್ಯಮ ಅಥವಾ ಇಂಟರ್ನೆಟ್ ವೇದಿಕೆಗಳು ತಮ್ಮ ಪ್ಲಾಟ್ಫಾರ್ಮ್ಗಳಲ್ಲಿ ಹರಡುವಂತಹ ದ್ವೇಷದ ವಿಷಯಗಳಿಗೆ ಬಹಳಷ್ಟು ಅವರೇ ಹೊಣೆಗಾರರನ್ನಾಗಿ ಮಾಡುವುದು ಇಂದಿನ ಕಾಲಕ್ಕೆ ಅಗತ್ಯವಾಗಿದೆ. ಧರ್ಮ, ಜನಾಂಗ, ಜಾತಿ, ಲಿಂಗ ಇತ್ಯಾದಿಗಳ ಆಧಾರದ ಮೇಲೆ ನಡೆಯುವಂತಹ ದ್ವೇಷದ ಅಪರಾಧಗಳು ಮತ್ತೆ ಹಿಂಸಾಚಾರವನ್ನ ತಡೆಯಲು ಈ ಮಸೂದೆ ಕಠಿಣ ಕಾನೂನು ಚೌಕಟ್ಟನ್ನ ಒದಗಿಸುತ್ತೆ ಅಂತ ಅನ್ಕೊಳ್ಬಹುದು. ಸಂತ್ರಸ್ತರಿಗೆ ನ್ಯಾಯ ಕೂಡ ಸಿಗುವ ಭರವಸೆಯನ್ನ ಇದರಲ್ಲಿ ಕಾಣಬಹುದು. 3 ವರ್ಷಗಳ ಜೈಲು ಶಿಕ್ಷೆ ಮತ್ತೆ 5,000 ರೂಪಾಯಿಗಳವರೆಗಿನ ದಂಡ ಅಥವಾ ಈ ಎರಡನ್ನೂ ವಿಧಿಸಲು ಈ ಮಸೂದೆ ಪ್ರಸ್ತಾಪಿಸುತ್ತೆ. ಕಠಿಣ ಕ್ರಮ ಅಪರಾಧಿಗಳಲ್ಲಿ ಒಂದು ಭಯ ಹುಟ್ಟಿಸಬಹುದು ಅಥವಾ ಇಂತಹ ಕೃತ್ಯಗಳನ್ನ ಪುನರಾವರ್ತಿಸದಂತೆ ತಡಿಬಹುದು. ಈ ಒಂದು ಕಾಯ್ದೆಯ ಬಾಧಕಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ ಜನರ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಪರಿಣಾಮ ಬೀರಬಹುದು ಅಂತ. ಅಂದ್ರೆ ನಾಗರಿಕರ ಸಂವಿಧಾನಾತ್ಮಕ ಹಕ್ಕಾದ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು ಎಂಬುದು ಮುಖ್ಯ ಟೀಕೆಗೆ ಒಳಗಾಗಿರುವಂತದ್ದು. ಕಾನೂನಿನ ಭಯದಿಂದ ಜನರು ಮುಕ್ತವಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲು ಹಿಂಜರಿಬಹುದು ಅಂತ.
ಕಾನೂನಿನ ದುರ್ಬಳಕೆಯ ಆತಂಕ, ದ್ವೇಷ ಮತ್ತೆ ಹಾನಿ ಅಂದ್ರೆ ಹೇಟರ್ಡ್ ಮತ್ತೆ ಹಾರ್ಮ್ ಎಂಬ ಪದಗಳಿಗೆ ಸ್ಪಷ್ಟ ಅಥವಾ ಇಷ್ಟೇ ನಿಖರವಾದ ವ್ಯಾಖ್ಯಾನ ಇಲ್ಲದೆ ಇರೋದು ಒಂದು ದೊಡ್ಡ ಸಮಸ್ಯೆ. ಇದು ರಾಜಕೀಯ ವಿರೋಧಿಗಳನ್ನ ಹತ್ತಿಕ್ಕಲು ಅಥವಾ ಅಮಾಯಕರ ವಿರುದ್ಧ ಕಾನೂನನ್ನು ದುರ್ಬಳಕೆ ಮಾಡಲು ಅವಕಾಶ ನೀಡಬಹುದು ಎಂಬ ಭಯವಿದೆ. ಇನ್ನು ಈ ಒಂದು ಕಾನೂನಿನ ದೊಡ್ಡ ಎಫೆಕ್ಟ್ ಏನು ಅಂತ ಹೇಳಿದ್ರೆ, ಕಾನೂನು ಅಸ್ಪಷ್ಟವಾಗಿದ್ದಾಗ ಅಥವಾ ಕಾನೂನು ಕ್ರಮದ ಭಯದಿಂದ ಜನರು ಅಥವಾ ಮಾಧ್ಯಮಗಳು ವಿವಾದಾತ್ಮಕ ಅಥವಾ ಸರ್ಕಾರದ ವಿರುದ್ಧದ ವಿಷಯಗಳ ಬಗ್ಗೆ ಮಾತನಾಡೋದನ್ನೇ ಅಥವಾ ಅದರ ಬಗ್ಗೆ ಬರೆಯೋದನ್ನೇ ನಿಲ್ಲಿಸಬಹುದು. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾಗುತ್ತೆ. ಈ ಸಾಧಕ ಬಾಧಕಗಳ ನಡುವೆ ಕೆಲವಷ್ಟು ವಿನಾಯಿತಿಗಳನ್ನು ನಾವು ಸಹ ನೋಡಬಹುದು. ಇದರಲ್ಲಿ ಸದ್ಭಾವನೆಯಿಂದ ಕೂಡಿದ ಕಲಾತ್ಮಕ ಸೃಜನಶೀಲತೆ, ಶೈಕ್ಷಣಿಕ ಅಥವಾ ವೈಜ್ಞಾನಿಕ ವಿಚಾರಣೆಯುಳ್ಳ ಟೀಕೆಗಳು ಅಥವಾ ಕಾಳಜಿಗಳು ಅಥವಾ ಇನ್ನು ಅದರಲ್ಲಿ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ನ್ಯಾಯಯುತ ಅಥವಾ ನಿಖರವಾದ ವರದಿಗಾರಿಕೆ ಇದ್ರೆ, ದ್ವೇಷವನ್ನ ಪ್ರಚೋದಿಸದ ಧಾರ್ಮಿಕ ಬೋಧನೆಗಳಿದ್ರೆ ಅವುಗಳಿಗೆ ವಿನಾಯಿತಿ ಖಂಡಿತವಾಗ್ಲೂ ಇದೆ. ಭಾರತೀಯ ದಂಡ ಸಂಹಿತೆಯಲ್ಲಿ ಈಗಾಗಲೇ ದ್ವೇಷ ಭಾಷಣಕ್ಕೆ ಸಂಬಂಧಿಸಿದಂತಹ ವಿಭಾಗಗಳು ಇವೆ. 153A, 505. ಹೊಸ ಮಸೂದೆಯು ಅಸ್ತಿತ್ವದಲ್ಲಿರುವ ಕಾನೂನುಗಳನ್ನೇ ಪುನರಾವರ್ತಿಸುತ್ತಿದೆ ಮತ್ತೆ ಹೊಸದನ್ನೇನು ನೀಡುತ್ತಿಲ್ಲ ಎಂಬಂತಹ ವಾದವೂ ಕೇಳಿ ಬರ್ತಾ ಇದೆ. ಮುಖ್ಯವಾಗಿ ಈಗಿನ ಕಾಲದಲ್ಲಿ ಡಿಜಿಟಲ್ ಮಾಧ್ಯಮಗಳು ಅಂತ ತೆಗೆದುಕೊಂಡಾಗ ತಮ್ಮ ವೇದಿಕೆಗಳಲ್ಲಿ ದ್ವೇಷದ ವಿಷಯವನ್ನ ಹರಡಲು ಅವಕಾಶ ನೀಡಿದವರಿಗೂ ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ವೀಕ್ಷಕರೇ, ಈ ಒಂದು ಮಸೂದೆ ಅಥವಾ ಬಿಲ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.